ಹಾಯ್, ಹೆಲೋ, ನಮಸ್ತೆ. ಹೊಸ ದಿನ, ಹೊಸ ವೈಫ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಸೌಜನ್ಯ. ಸೌಜು ಗೌಡ ವ್ಲಾಗ್ಸಿಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಾವಿವತ್ತು ಎಲ್ಲಿಗೆ ಪಯಣ ಬೆಳೆಸ್ತಾ ಇದ್ದೀವಿ ಅಂತ ಹೇಳಿದರೆ, ನಾವು ಹಾಸನ ಅರಕಲಗೂಡಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳ್ತಾ ಇದ್ದರೆ, ನಮಗೆ ಮ್ಯಾರೇಜ್ ಫಂಕ್ಷನ್ ಇದೆ. ಹಾಗೆ ಮಧ್ಯಾಹ್ನ ಸರಿಯಾಗಿ 1 ಗಂಟೆಗೆ ಮಂಗಳೂರಿಂದ ಪಯಣ ಬೆಳೆಸಿದ್ವಿ. ಹಾಗೆ ಎಷ್ಟು ಒಂದು 5 ಗಂಟೆ ಜರ್ನಿ ಇದೆ ಅಲ್ವಾ? ಹಾಗೆ ಜರ್ನಿಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ನಾವು ಒಂದೊಂದು ಕತೆ ಹೇಳ್ತಾ ನಗ್ತಾ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಮತ್ತು ಈ ಘಾಟಿ ಎಲ್ಲ ಹೋಗುವಾಗ, ಘಾಟಿ ಹತ್ರ ಎಲ್ಲ ಹೋಗುವಾಗ ನಮಗೆ ಸ್ವಲ್ಪ ಹೊಟ್ಟೆ ಎಲ್ಲ ತಳಮಳ ಆಗೋದೆಲ್ಲ ಉಂಟು. ಹಾಗೆ ಮಾತಾಡ್ತಾ ಹೋದರೆ ಏನಾಗೋದಿಲ್ಲ ಅಲ್ಲ ಅಂತ ಹೇಳ್ಕೊಂಡು ರೈಲು ಬಿಟ್ಕೊಂಡು ಹೋಗ್ತೀವಿ. ಎಲ್ಲಾದರೂ ಸುಮ್ಮನೆ ಕೂತ್ಕೊಂಡು ಹೋದರೆ ನನ್ನ ಪರಿಸ್ಥಿತಿ ಈ ಥರ ಆಗುತ್ತೆ ಗೈಸ್. ಯಾಕಂದರೆ ನನಗೆ ಹೊಟ್ಟೆ ತಳಮಳ ಆಗ್ತದೆ. ಹಾಗೆ ಹಸಿವು ಬೇರೆ ಆಗ್ತಾ ಇತ್ತಾ. ಒಂದೆರಡು ಸಾರಿ ಅಣ್ಣನ ಹತ್ರ ಹೇಳಿದೆ ನಂಗೆ ಹಸಿವು ಆಗ್ತದೆ ಅಂತ. ಹಾಗೆ ಒಂದು ಗೂಡಂಗಡಿ ಸಿಕ್ಕಿತ್ತು, ಸೀದಾ ಗೂಡಂಗಡಿಗೆ ಹೋದ್ವಿ. ಅಲ್ಲಿ ಮೊಟ್ಟೆ ನೋಡಿದ್ವಿ. ಆಗ ಮೊಟ್ಟೆ ನೋಡುವಾಗ ಆಮ್ಲೆಟ್ ತಿನ್ನುವ ಅಂತ ಆಯಿತು. ಹಾಗೆ ಆಮ್ಲೆಟ್ 3 ಆರ್ಡ್ರ್ ಮಾಡಿದ್ವಿ, ಆಮ್ಲೆಟ್ ತಿಂದ್ವಿ. ನಿತಿನ್ ಅವರು ಆಮ್ಲೆಟ್ ತಿನ್ನಲ್ಲ ಆಯಿತಾ. ಹಾಗೆ ಅವರು ಲೇಸು ತಿಂತಾಯಿದ್ರು ಆಯಿತಾ. ಲೇಸು 2 ಪ್ಯಾಕ್ ಲೇಸು ಗೈಸ್, ಅಷ್ಟು ತಿಂತಾಯಿದ್ರು. ಹಾಗೆ ಮಾತಾಡ್ತಾ ರಿಟರ್ನ್ ನಾವು ಹಾಸನ ಕಡೆಗೆ ಹೊರಟ್ವಿ. ಹಾಗೆ ಇನ್ನೊಂದು ಕತೆ ಶುರು ಆಯಿತು. ಶುರು ಆಗಿ ಅದನ್ನು ಮಾತಾಡ್ತಾ ಹೋದ್ವಿ. ಹಾಗೆ ಪರಿಸರ ಕೂಡ ತುಂಬ ಸಖತ್ತಾಗಿತ್ತು. ಸೂರ್ಯನ ಬೆಳಕು ನೋಡುವಾಗಂತೂ ತುಂಬ ಖುಷಿ ಆಯಿತು. ನಾನಂತೂ ತುಂಬ ಎಂಜಾಯ್ ಮಾಡಿಕೊಂಡು ಹೋದೆ ಈ ಜರ್ನಿಯನ್ನು. ಹಾಗೆ ಇನ್ನೂ ಟೈಮ್ ಬೇರೆ ಆಗಿದೆ ಅಲ್ವಾ, ಏನು ಇನ್ನೂ ರೀಚ್ ಆಗಲಿಲ್ಲ ಅಂತ ಅಂದ್ಕೊಂಡಿದ್ರೆ, ಹಾಗೆ ನೋಡಬೇಕಾದ್ರೆ ನಮ್ಮ ಮದುವೆ ಹಾಲ್ ಸಿಕ್ಕೇ ಬಿಡ್ತು ನಮಗೆ. ತುಂಬ ಖುಷಿ ಆಯ್ತು ಆಯಿತಾ ನೋಡುವಾಗ, ಎಷ್ಟು ಒಳ್ಳೆಯದಿದೆ ಹಾಲು, ಫುಲ್ ಲೈಟಿಂಗ್ಸ್ ಅಂತ ಹೇಳುವಾಗ. ಮತ್ತು ನಾವು ಸೀದಾ ಒಳಗಡೆ ಹೋದ್ವಿ. ಸೌಂಡ್ ಬೇರೆ ಸೆಟ್ ಮಾಡಬೇಕಲ್ವ. ಹಾಗೆ ಒಳಗಡೆ ಹೋಗುವಾಗ ಹೂವಲ್ಲಿ ಚಂದ ಅಲಂಕಾರ ಮಾಡಿದರು, ಸ್ಟೆಪ್ಪೆಲ್ಲ ತುಂಬ ಖುಷಿಯಾಯಿತು ನೋಡಿ, ಎಷ್ಟು ಚಂದ ಅಲಂಕಾರ ಮಾಡ್ತಾರೆ ಅಲ್ವಾ ಅಂತ. ಹಾಗೆ ಒಳಗೆ ಹೋಗುವಾಗ ಅಂತೂ ತುಂಬ ಖುಷಿಯಾಯಿತು. ಮತ್ತು ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡುವವರೊಬ್ಬರು ಹೇಳಿದರು, ಈ ಹಾಲ್ ಓಪನ್ ಆಗಿ ಒಂದು ವಾರ ಆದದಷ್ಟೇ, ಇದು ಫಸ್ಟ್ ಮದುವೆ ಪ್ರೋಗ್ರಾಮ್ ಆಗ್ತಾ ಇರುವಂಥದ್ದು ಅಂತ ಹೇಳಿದರು. ನಮಗಂತೂ ತುಂಬ ಖುಷಿಯಾಯಿತು. ತುಂಬ ಸಖತ್ತಾಗಿ ಮಾಡಿದ್ದಾರೆ ಮದುವೆ ಹಾಲು.
ಏನು ಈ ಪ್ರೋಗ್ರಾಮ್ ಎಲ್ಲ ಮಾಡಬೇಕಾದ್ರೆ ಎಕ್ಕೋ ಎಲ್ಲ ಏನಿಲ್ಲ. ಹಾಗೆ ಖುಷಿ ಆಯಿತು. ಹಾಗೆ ಸೌಂಡೆಲ್ಲ ಸೆಟ್ ಮಾಡಿ ನಾವು ರೆಡಿ ಆಗಲಿಕ್ಕೆ ಹೋದ್ವಿ. ಹುಡುಗರಿಗೆ ಅಂತೂ ಸ್ವಲ್ಪ ಟೈಮ್ ಜಾಸ್ತಿ ಬೇಕಲ್ವ ರೆಡಿ ಆಗಲಿಕ್ಕೆ. ಹಾಗೆ ನಾವಂತೂ ಸ್ವಲ್ಪ ಬೇಗ ಹೋಗಿ ರೆಡಿಯಾಗಿ ಫೋಟೋ ಎಲ್ಲ ತೆಗೆದು ಜಾಲಿ ಮಾಡಿದ್ವಿ. ಹಾಗೆ ಇಲ್ಲಿ ಬಂದು ನೋಡುವಾಗ ಜನ ಫುಲ್ ಸೇರಿದ್ರು. ಹಾಗೆ ಲೈಟಾಗಿ ನಾವು ಕೂಡ ಕಾರ್ಯಕ್ರಮನ ಶುರು ಮಾಡುವ ಅಂತ ಹೇಳ್ಕೊಂಡು ನಾವು ಮೈಕ ಹಿಡ್ಕೊಂಡ್ವಿ. ನಮ್ಮದು ಇನ್ನು ಕೆಲಸ, ನಾವು ಸಾಂಗ್ ಹಾಡ್ತಾ ಎಂಜಾಯ್ ಮಾಡಿಸ್ತಾ ಇದ್ವಿ. ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಪ್ರೋಗ್ರಾಮನ್ನು ಮುಗಿಸಿ ಎಲ್ಲರಿಗೂ tata, bye bye, good night ಅಂತ ಹೇಳಿ ನಾವು ಅಲ್ಲಿಂದ ಮಂಗಳೂರಿಗೆ ಪಯಣವನ್ನು ಇದ್ವಿ.